ಒಮ್ಮೆಯೂ ಶ್ರೀ ಗುರುವಿನ ಶ್ರೀಚರಣವನ್ನೆನೆದರೆ ಭವಬಂಧನ ಹಿಂಗುವುದು. ಗುರುವೇ ಶರಣು, ಗುರುಲಿಂಗವೇ ಶರಣು, ಹರಿ ಬ್ರಹ್ಮರಿಗ ಗೋಚರವಾದ ಕೂಡಲ ಚನ್ನ ಸಂಗಯ್ಯನೆಂಬ ಲಿಂಗವ ಕರಸ್ಥಳಕ್ಕೆ ತಂದುಕೊಟ್ಟ ಬಸವ ಗುರುವೇ ನಿಮಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ವಿಶ್ವದ ಮನುಕುಲಕ್ಕೆ ಮಹಾನ್ ಧರ್ಮವನ್ನು ಕೊಟ್ಟಂತಹ ಅಪ್ಪ ಬಸವಣ್ಣನನ್ನು, ಅವರ ದಾರಿಯಲ್ಲಿ ಆಗಿ ಹೋದಂಥ ಎಲ್ಲ ಶರಣ ಸಂತ ಮಹಾಂತರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ, ಶರಣೆ ಪುಟ್ಟಮ್ಮ ಮತ್ತು ಶರಣ ಬಸವರಾಜಪ್ಪ ajjampur shettaru ಸೇವಾ ಟ್ರಸ್ಟ್ ದಾವಣಗೆರೆ ಹಾಗೂ ಬಸವ ಬಳಗ ದಾವಣಗೆರೆ ಇವರು ಪ್ರತಿ ವರ್ಷನೂ ಎರಡು ಕಮ್ಮಟಗಳನ್ನು ನಡೆಸ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಕರ್ನಾಟಕದ ಎಲ್ಲ ಮೂಲೆಗಳಲ್ಲಿ ಹದಿನೆಂಟು ಕಮ್ಮಟಗಳು ಇರ ಈ ರೀತಿ ಆಗಿದ್ದಾವೆ. ಈ ಸಲ ಹತ್ತೊಂಬತ್ತನೇ ಕಮ್ಮಟ, ದಯವಿಟ್ಟು ಯಾರು ಗಲಾಟೆ ಮಾಡಬೇಡ್ರಿ. ಹತ್ತೊಂಬತ್ತನೇ ಕಮ್ಮಟ ಶರಣ ಧರ್ಮವನ್ನ, ವಚನ ವಾಂಗ್ಮಯವನ್ನ ಉಳಿಸಿಕೊಟ್ಟಂತ ಮಹಾಪುರುಷ ಸಿದ್ದರಾಮೇಶ್ವರರು ಆಜ್ಞೆ ಮಾಡಿ ಇಲ್ಲಿ ಕರೆಸಿಕೊಂಡಾರ. ಯಾಕಂತ ಹೇಳಿದ್ರೆ ಈ ಬಾಂಧವ್ಯ ಇದೆಯಲ್ಲ, ಕಲ್ಯಾಣದ ಶರಣರ ಬಾಂಧವ್ಯ ಮತ್ತು ಸಿದ್ದರಾಮರ ಬಾಂಧವ್ಯ ಸಣ್ಣ ಬಾಂಧವ್ಯ ಅಲ್ಲ ಅದು. ಕಲ್ಯಾಣದ ಕ್ರಾಂತಿ ಆದಾಗ ಶರಣರೆಲ್ಲರೂ ಆ ಕಡೆ ಈ ಕಡೆ ಎಲ್ಲ ದಿಕ್ಕಪಾಲಾಗಿ ಚರಿಸ್ತಾ ಇರುವಾಗ ರಾಣಿ ಚಾಮಲಾದೇವಿಯ ನೇರ ಸಂಪರ್ಕದಲ್ಲಿದ್ದಂಥ ಸಿದ್ದರಾಮೇಶ್ವರರು ವಚನದ ವಾಂಗ್ಮಯವನ್ನು ಉಳಿಸೋದಕ್ಕೆ ಅವರು ಕೊಟ್ಟಂಥ ಕಾಣಿಕೆ ಸಣ್ಣದಲ್ಲ. ಅದಕ್ಕಾಗಿ ಇವತ್ತು ajjampur shettaru ಸೇವಾ ಟ್ರಸ್ಟ್ ಹಾಗೂ ಕರ್ನಾಟಕದ ಎಲ್ಲ ಬಸವ ಜೀವಿಗಳು ಸೊಲ್ಲಾಪುರಕ್ಕೆ ಬಂದಿದ್ದಾರೆ. ಮತ್ತು ಈ ಇವತ್ತು ಉದ್ಘಾಟನೆ ಸಂದರ್ಭ, ಈ ಸಂದರ್ಭದಲ್ಲಿ ನಾಳೆಲಿಂದ ಧರ್ಮದ ತತ್ವದ ಚರ್ಚೆಗಳು ನಡೀತೇವೆ. ಆ ಚರ್ಚೆಗಳಲ್ಲಿ ತಾವೆಲ್ಲರೂ ಸಹಿತ ಶಾಂತ ರೀತಿಯಿಂದ ಭಾಗವಹಿಸಿ ಇದರ ಲಾಭ ಪಡ್ಕೋಬೇಕು. ಇಲ್ಲದಿದ್ರೆ ಈ ಕಮ್ಮಟದ ಗುರಿ ಯಶಸ್ಸು ಆಗ್ಬೇಕಾಗ ಆಗೋದು ಕಷ್ಟ ಆಗ್ತದೆ. ಅದಕ್ಕಾಗಿ ಈ ನೆಲೆಯಲ್ಲಿ ನಾವು ಆಲೋಚನೆ ಮಾಡಿದಾಗ ಸ್ವಲ್ಪ ಈ ಪ್ರಾಸ್ತಾವಿಕ ಅಂತ ಹೇಳಿದರೆ ಈ ಟ್ರಸ್ಟ್ ಹುಟ್ಟಿದ ನೆಲೆ, ಅದಕ್ಕೆ ಕಾರಣಗಳು ಮತ್ತು ಅದಕ್ಕೆ ಮೂಲ ಪುರುಷರ ಒಂದು ಕಾಣಿಕೆ ಏನಿದೆ ಮತ್ತು ಆ ಕುಟುಂಬ ಏನು ಮಾಡ್ತಾ ಇದೆ ಈಗ ಅನ್ನೋದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ತಮ್ಮ ಜೊತೆ ನಾನು ಹಂಚಿಕೊಳ್ಳಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇದು ತಮಗೆ ಗೊತ್ತಿದ್ದಂಗೆ ಈಗಾಗಲೇ ಬಹಳಷ್ಟು ಜನ ಕಮ್ಮಟದಲ್ಲಿ ಭಾಗವಹಿಸಿದವರಿಗೆ ಗೊತ್ತಿದೆ ಇತಿಹಾಸ ಇದೆ ಏನಂತೇಳಿ. ಯಾರಾದರೂ ಸೊಲ್ಲಾಪುರದವರು ಮತ್ತು ಉಳಿದವರು ಬಂದಿದ್ರೆ ಅವರಿಗೆ ನಾವು ಒಂದಿಷ್ಟು ಈ ವಿಷಯವನ್ನು ಹಂಚ್ಕೋಬೇಕಾಗ್ತೈತೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾನು ಪೂಜ್ಯರು ಬಂದು, ಅಕ್ಕಲಕೋಟೆ ಪೂಜ್ಯರು ಬಂದು ಉದ್ಘಾಟನೆ ಮಾಡಿದರು. ಬಹುಶಃ ಇವತ್ತು ಭಕ್ತರು ಮತ್ತು ಸ್ವಾಮೀಜಿಗಳು ಇಬ್ಬರು ಸೇರಿ ಬಸವಾದಿ ಶರಣರು ಕೊಟ್ಟಂತಹ ದೊಡ್ಡ ಧರ್ಮವನ್ನು ನಾವು ಇವತ್ತು ಉಳಿಸ್ಬೇಕಾಗಿದೆ. ಇವತ್ತು ಈ ಧರ್ಮದ ನೆಲೆಯಲ್ಲಿ ಇದನ್ನು ಉಳಿಸೋದಕ್ಕೆ, ಯಾಕಂದ್ರೆ ಸಿದ್ಮಲ್ಲಣ್ಣ ನೆನಪಾದ ಕೂಡಲೇ ನನಗೆ ಇವೆಲ್ಲವೂ ನೆನಪಾಗ್ತವೆ. ಬಹಳ ಕಳಕಳಿ ಇತ್ತು ಸಿದ್ಮಲ್ಲಣ್ಣವರಿಗೆ. ಅವರು ಅನಾರೋಗ್ಯ ಪೀಡಿತರಾದಾಗ ಹದಿನೈದು ಎರಡು ಎರಡು ಸಾವಿರ ಹನ್ನೆರಡರಂದು ಅವರ ಮನೆಯಲ್ಲಿ, ಅವರ ಬೆಂಗಳೂರಿಗೆ ಆಸ್ಪತ್ರೆಗೆ ತೋರ್ಸಕ್ಕೆ ಹೋಗಬೇಕಾಗಿತ್ತು. ಡೇಟ್ ನೆನಪಿದೆ ನನಗೇನು, ಹದಿನೈದು ಎರಡು ಎರಡು ಸಾವಿರದ ಹನ್ನೆರಡು ಎಂಟು ಗಂಟೆ ಸುಮಾರು ಒಂದು ನಾಲ್ಕೈದು ಜನ ಎಲ್ಲರಿಗೆ ನಮಗೆ ಕುಂದ್ರಿಸಿ ತಾವೊಂದು ತಮ್ಮ ಇಚ್ಛೆಯ ವಿಲ್ಲನ್ನು ಬರೆದರು. ನನ್ನ ಒಂದು ಆಶೆ ಏನೈತೆ ಅಂದರೆ, ಈ ರೀತಿ ಶರಣತತ್ವದ ಪ್ರಸಾರಕ್ಕಾಗಿ ಇದು ವಿನಿಯೋಗ ಆಗಬೇಕಂತಕ್ಕಂಥದ್ದನ್ನು ಬರೆದರು. ನಾನು ಏನು ಹೇಳಿದೆ ಅವ್ರಿಗೆ, ಇಲ್ಲ ನೀವು ಬೆಂಗಳೂರಿಗೆ ಹೋಗಿ ಬರ್ರಿ. ಅವತ್ತು ಬೆಂಗಳೂರಿಗೆ ಹೋಗೋದಿತ್ತು ಹತ್ತು ಗಂಟೆಗೆ. ಬೆಂಗಳೂರಿಗೆ ಹೋಗಿ ಬಂದು ನೀವು ಬಂದ ಮೇಲೆ ಮಾಡೋಣ ಇದನ್ನ ಅಂತಕ್ಕಂಥದ್ದನ್ನ ನಾನು ಹೇಳಿದ್ರೆ ಕೇಳಲ್ಲ. ಇಲ್ಲ ಇಲ್ಲ, ಭಾಳ ಸಲ ಇದು ಚರ್ಚೆಯಾಗಿ ಬಿಟ್ಟಿದೆ, ಅದೇ ರೀತಿ ಮಾತಾಡಿದ್ವಿ ಬಿಟ್ಟಿದ್ವಿ, ಅದನ್ನು ಬರದೇ ಬಿಡೋಣ ಅಂತೇಳಿ ತಾವೇ ಕೂತ್ಕೊಂಡು ಡೈನಿಂಗ್ ಟೇಬಲಿಗೆ ನಮ್ಮನ್ನೆಲ್ಲ ಕುಂದ್ರಿಸಿ ಬರೆಸಿದ್ರು. ಅದನ್ನು ಏನೇನು ಆಗ್ಬೇಕು ಏನೇನಿಲ್ಲ, ಟ್ರಸ್ಟ್ಗಳು ಯಾರ್ಯಾರು ಇರ್ಬೇಕಂತ ಬರೆಸಿದ್ರು. ಬರೆಸಿ ಹದಿನಾರನೇ ತಾರೀಕು ಅವರು ಬೆಂಗಳೂರಿಗೆ ಹೋದರು, ಹದಿನಾರಕ್ಕೆ ಹೋದರು. ಹದಿನೇಳನೇ ತಾರೀಕೆ ಲಿಂಗೈಕ್ಯ ಆದರು. ನಮಗೆ ಭಾಳ ಆಶ್ಚರ್ಯ ಅದು ಲಿಂಗೈಕ್ಯ ಆಗಿದ್ದು. ಅವರಿಗೆ ಪೂರ್ವದಲ್ಲಿ ಈ ಒಂದು ವ್ಯವಸ್ಥೆ ಏನಾದರೂ ತಮಗೆ ಆಗಬಹುದಾದಂಥ ಒಂದು ಘಟನೆ ನೆನಪಾಯಿತು ಏನ್ಕತೆ, ಆ ರೀತಿ ಗಟ್ಟಿಯಾದಂಥ ಒಂದು ಧ್ವನಿಯಲ್ಲಿ ಆ ಕೆಲಸ ಮಾಡಿದವಾಗ ನಾವು ಅದಕ್ಕೆ ಎಲ್ಲರೂ ಸಾಕ್ಷಿ ಪ್ರಜ್ಞೆಯಾಗಿದ್ದು, ನಾವೆಲ್ಲರೂ ಎದುರಿಗೆ ಇದ್ವಿ. ಇದೆಲ್ಲ ನಡೀತು. ಹದಿನೇಳನೇ ತಾರೀಕು ಲಿಂಗೈಕ್ಯ ಆದರು. ಅದೇ ಅವರು ಬಿಳಿ ಹಾಳೆಯಲ್ಲಿ ಅವರು ಹೇಳಿದಂತೆ ಬರೆದು, ನನ್ನ ಹ್ಯಾಂಡ್ ರೈಟಿಂಗ್ನಲ್ಲಿ ನಾನೇ ಬರೆದಿದ್ದೀನಿ ಅದನ್ನು. ಅದು ಒಂದು ಸಾಕ್ಷಿಯಾಗಿ ಇವತ್ತು ಹತ್ತೊಂಬತ್ತು ಕಮ್ಮಟಗಳು ನಾಡಿನಾದ್ಯಂತ ಕರ್ನಾಟಕವನ್ನು ದಾಟಿ ಹೋಗೋದಕ್ಕೆ ಸಾಧ್ಯ ಆಯಿತು. ಆದರೆ ಇದರಲ್ಲಿ ಒಂದು ದೊಡ್ಡ ಕೈಂಕರ್ಯ ಅಂದರೆ ಅವರ ಸಹೋದರರೆಲ್ಲರೂ ಸಹಿತ, ಸಹೋದರಿಯರು ಸಹೋದರರು ಅವರು ಮಾಡಿದಂಥ ಪ್ರಮುಖ ಆಶೆ ಇದೆಯಲ್ಲ, ಅದನ್ನು ಚಾಚೂ ಚಪ್ಪದೆ ನೆರವೇರಿಸ್ತಾ ಬಂದಿದ್ದಾರೆ.
ಎಲ್ಲಿಯೂ ಸಹಿತ ಅದಕ್ಕೆ ಲೋಪ ಆಗದಂತೆ. ಅವ್ರದ್ದು ವಿಶೇಷತೆ ಏನಿತ್ತು ಸಿದ್ದಮಲ್ಲಣ್ಣವ್ರದಂದ್ರೆ, ಎಲ್ಲಿಯೂ ತಮ್ಮನ್ನ ವೇದಿಕೆ ಮೇಲೆ ತೋರಿಸ್ಕೊಳ್ತಿರ್ಲಿಲ್ಲ ಅವರು. ಯಾವ ವೇದಿಕೆಯಾರ ತಗೊಳ್ರಿ, ಇವತ್ತು ಬಹಳಷ್ಟು ಜನ ನಾವು ವೇದಿಕೆಯಲ್ಲಿ ಇರೋರು ಹೆಂಗಿರ್ತೇವೆ ಅಂದ್ರೆ ಹಾರ ತುರಾಯಿ ಎಲ್ಲ ಇದ್ರೊಳಗೆ ಇರ್ತೀವಿ, ನಮ್ಮನ್ನು ಹೊಗಳ್ತಿರ್ಬೇಕು, ಯಾವಾಗಲೂ ನಮ್ಮ ಹೆಸರೇ ಇರ್ಬೇಕು ವೇದಿಕೆ ಮೇಲೆ, ಇದೆಲ್ಲ ಇರ್ತೈತಿ. ಒಂದು ಸಲನೂ ಸಹಿತ ಅವರು ಆ ಒಂದು ಅದನ್ನು ಬಯಸಲೇ ಇಲ್ಲ. ಇವತ್ತು ಆ ಕುಟುಂಬದವರು ಸಹಿತ ಅದನ್ನೇ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಬಹುಶಃ ಸಾವಿರಾರು ಕೋಟಿ ಆಸ್ತಿ ಹೊಂದಿದಂಥ ಯಾವ ಮಠಗಳು ಸಹಿತ ಈ ಕೆಲಸ ಮಾಡ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇತ್ತು. ನಾನು ನೇರವಾಗಿ ಹೇಳ್ತೇನೆ, ಅದರ ಏನು ತೊಂದರೆ ಇಲ್ಲ. ಒಂದು ನಾಲ್ಕೈದು ಲಕ್ಷ ಖರ್ಚು ಮಾಡಿ ವರ್ಷಕ್ಕೆ ಎರಡೆರಡಿಂತ ಕಮ್ಮಟಗಳನ್ನು ಮಾಡೋದಂದ್ರೆ ಸುಮ್ಮನೆ ಸಾಮಾನ್ಯ ಕೆಲಸ ಅಲ್ಲ. ದುಡ್ಡು ಖರ್ಚು ಮಾಡ್ಬೋದು ದೊಡ್ಡದಲ್ಲ, ಅದಕ್ಕೆ ವ್ಯವಸ್ಥೆ ಮಾಡೋದಿದೆಯಲ್ಲ, ಅದಕ್ಕೆ ಜನರನ್ನು ಕೂಡಿಸೋದು, ಅವರಿಗೆ ವ್ಯವಸ್ಥೆ ಮಾಡೋದು, ಅವ್ರನ್ನ ತಂದು ಇಲ್ಲಿ ಕಾರ್ಯಕ್ರಮಗಳನ್ನ ಆಯೋಜಿಸೋದು, ಅತಿಥಿಗಳನ್ನು ಕರೆಯೋದು, ಅತಿಥಿಗಳು ಯಾರಾದ್ರೂ ಒಬ್ರು ಕೈ ಕೊಟ್ರೆ ಇನ್ನೊಬ್ಬರನ್ನ ಅರೇಂಜ್ ಮಾಡೋದು, ಇದೇನು ಸಾಮಾನ್ಯ ಕೆಲಸ ಅಲ್ಲ. ಒಂದು ಲಗ್ನ ಮಾಡೋದಕ್ಕಿಂತ, ಒಂದು ಕಲ್ಯಾಣ ಮಹೋತ್ಸವ ಮಾಡೋದಕ್ಕಿಂತ ದೊಡ್ಡ ಕೆಲಸ ಇದು. ಹೊರಗಡೆಗೆ ಬಹಳ ಸಣ್ಣದಂತ ಅನಿಸುತ್ತೆ, ಅದು ಹಂಗಿಲ್ಲ. ಆ ಒಂದು ಕುಟುಂಬವನ್ನು ನಾವು ಅದಕ್ಕೆ ನೆನಪು ಮಾಡ್ಕೋಬೇಕು. ಈ ನೆಲೆಯಲ್ಲಿ ನಾನು ಅದಕ್ಕೆ ಬಸವ ಭಕ್ತರ ಸಿದ್ದಮಲ್ಲಣ್ಣವ್ರು ತಮ್ಮ ಕೈಂಕರ್ಯ ಮಾಡೋದ್ರು ನಮ್ಮ ಕೆಲಸ ಏನಾಗಾದ್ರೆ, ನಾವು ಅವ್ರು ಅವ್ರು ಕೊಟ್ಟಂಗೆ ತಮ್ಮ ಸಮಸ್ತ ಆಸ್ತಿಯನ್ನು ನಾವು ಕೊಡೋದು ನಮ್ಗೆ ಆಗ್ಲಿಕ್ಕಿಲ್ಲ. ಆದರೆ ಭಕ್ತಿಯಿಂದ ಇಲ್ಲಿ ಭಾಗವಹಿಸಿ ಸೇವೆ ಮಾಡೋದು ಕಲಿಬೇಕು. ನಾವು ಸೇವೆ ಮಾಡೋದು ಕಲಿಬೇಕು. ನಾವು ಯಾವ್ಯಾವ ಊರಲ್ಲಿಂದ ಬಂದಿದ್ದೀವಿ, ಎಲ್ಲೆಲ್ಲಿ ಇದ್ದೀವಿ, ನಮ್ಮ ಅಹಮ್ಮನ್ನ ಬಿಟ್ಟು ನಾವು ಅಲ್ಲಿ ಆ ಬಸವ ಪ್ರಜ್ಞೆಯನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಜೊತೆಗೆ ಇವತ್ತು ಮಠಗಳು ಸಹಿತ ಮಹಾನ್ ಕಾರ್ಯ ಮಾಡಬೇಕಾಗಿದೆ. ಇವತ್ತು ಮಠಗಳು ಸಣ್ಣ ಮಠಗಳೆಲ್ಲ ನಮ್ಮಲ್ಲಿ ಕರ್ನಾಟಕದಲ್ಲಿ ಅಂತೂ ನಿರ ವಿರಕ್ತ ಮಠಗಳು ವಿರಕ್ತ ಮಠಗಳು ಬಹಳಷ್ಟು ವಿರಕ್ತ ಮಠಗಳು ಕೆಲಸ ಮಾಡ್ತಾ ಮಾಡಬೇಕಾಗಿದೆ ಇವತ್ತು. ಆದರೆ ಪೂರ್ಣ ಪ್ರಜ್ಞೆಯಲ್ಲಿ ಅವರು ಕೆಲಸ ಮಾಡ್ಬೇಕಂತಕ್ಕಂಥದ್ದೇ ನನ್ನ ಇಚ್ಛೆ. ಬೇರೆ ಕೆಲಸ ಏನಿದೆ ರೀ ಅವರಿಗೆ? ಶಾಲೆ ಕಾಲೇಜುಗಳು ಬೇಡ, ಸರ್ಕಾರ ಮಾಡುತ್ತೆ ಅದನ್ನು. ನೀವು ಧರ್ಮವನ್ನ ಹೇಳ್ರಿ. ಇವತ್ತು ಲಿಂಗಾಯತರೆಲ್ಲರೂ ಸಹಿತ ಸೊಲ್ಲಾಪುರದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಲಿಂಗಾಯತರೆಲ್ಲರೂ ಲಿಂಗ ಅಂದ್ರೆ ಏನು ಅಂತ ಕೇಳುವಂತ ಪರಿಸ್ಥಿತಿ ಬಂದಿದೆ. ಅದೆಂಗೈತಿ ಲಿಂಗ ಅನ್ನಂತ ಪರಿಸ್ಥಿತಿ ತಂದು ಯಾಕೆ ಇಟ್ಕೊಂಡಿವಿ ನಾವು? ಎರಡು ಸಾವಿರ ಮಠಗಳು ಇದ್ರೂ ಸಹಿತ ಈ ಪರಿಸ್ಥಿತಿ ಬರಲು ಕಾರಣ ಏನು? ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ. ಸರಿ, ಬಿಟ್ಬಿಡೋಣ. ಇವತ್ತು ಏನೋ ಒಂದು ಲೋಪ ಆಗಿದೆ ಯಾವುದೋ ಒಂದು ಆ್ಯಂಗಲ್ನಲ್ಲಿ, ಕೆಲವು ಮಠಗಳು ಮಾಡ್ತಾ ಇದ್ದಾವೆ, ಇಲ್ಲ ಅಂತಲ್ಲ. ಆದ್ರೆ ಅಷ್ಟು ಅವ್ರು ಅಷ್ಟೇ ಮಾಡಿದ್ರೆ ಸಾಲದು. ಎಲ್ಲ ವಿರಕ್ತ ಮಠಗಳು ಇವತ್ತು ಇದಕ್ಕೆ ಕೈಂಕರ್ಯಕ್ಕೆ ಸಿದ್ಮಲ್ಲಣ್ಣ ಮಾಡಿದಂಥ ತ್ಯಾಗ ಅವರಿಗೆ ಸದಾ ಕಣ್ಮುಂದೆ ಬರಬೇಕು.
ಸಣ್ಣದ ಕೆಲಸ ಅಲ್ರಿ ಇದು. ಅದಕ್ಕಾಗಿ ನಾನು ಓದೋದಲ್ಲೆಲ್ಲ ಪೂಜ್ಯರನ್ನು ಕೇಳ್ಕೊಳ್ಳೋದು ಅದೇ, ಜನರಿಗೆ ನೀವು ನಮಸ್ಕಾರ ಮಾಡಿದ ಕೂಡಲೇ ಮೊದಲು ಕೇಳ್ರಿ, ನೀವು ಲಿಂಗ ಐತೆ ನಿಮ್ಕೊಳಗ ಅಂತ ಕೇಳ್ರಿ. ಇರ್ಲಿಲ್ಲ ಅಂದ್ರೆ ನಾವು ಯಾಕೆ ಯಾವ ಜಾಗದಲ್ಲಿ ಕುತ್ಕೊಂಡಿದೀವಿ ಆ ಚ ಆ ಜಾಗದಲ್ಲಿ ನಾವು ಆತನನ್ನ ಭವಿಲಿಂದ ನಾವು ಏನಾದರೂ ಕಾಣಿಕೆ ತಗೊಂಡ್ರೆ, ಭವಿಲಿಂದ ಏನಾದರೂ ಇನ್ ತಗೊಂಡ್ರೆ ನಮ್ಮ ಪೀಠಕ್ಕೇನೆ ನಾವು ತೊಂದರೆ ಮಾಡ್ದಂಗೆ ಆಗ್ತೈತಿ. ಅದಕ್ಕಾಗಿ ಇವತ್ತು ನನಗೆ ಅಕ್ಕಲಕೋಟೆ ಪೂಜಾರಿ ಹೇಳ್ತಾ ಇದ್ರು, ನಮ್ಮಲ್ಲೇನು ಇಂಥದ್ದೊಂದು ಕಾ ಮಾಡ್ರಿ ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾ ಇದ್ರು. ನಾನು ಸಹಿತ ಸಣ್ಣ ಕೈಂಕರ್ಯ ಮಾಡ್ತಾ ಇದ್ದೀನಪ್ಪ ಅಂತೇಳಿ ಅದು ಸ್ವಾಗತಾರ್ಹ ಇವತ್ತು. ಯಾಕಂದ್ರೆ ಇವತ್ತು ಬೇಕಾಗಿದೆ ಅದು. ಆ ಕಾರಣಕ್ಕೆ ಸಿದ್ದಮಲ್ಲಣ್ಣನವರು ಇವತ್ತು ನಾವು ನೆನಬೇಕಾಗಿದೆ. ಮತ್ತು ಬಸವ ಭಕ್ತರು ಯಾರ್ಯಾರು ಏನೇನು ಸಾಧ್ಯ ಐತೆ ಸಮರ್ಪಣೆಯಿಂದ ಮಾಡಬೇಕಾಗಿದೆ. ಇವತ್ತು ಸಮರ್ಪಣೆ ಬೇಕು. ಇದರಲ್ಲಿ ದುಡ್ಡಿನ ಆಸೆ ಆಗಲಿ, ಕೀರ್ತಿ ವಾರ್ತೆಗಳ ಆಸೆಯಾಗಲಿ, ಅಥವಾ ಪದವಿ ಪುರಸ್ಕಾರಗಳ ಆಸೆಯಾಗಲಿ ಇಲ್ಲಿ ಇರಬಾರದು. ಬಸವ ಭಕ್ತರ ಗುಣನೇ ಅಲ್ಲ ಅದು. ಒಂದು ಸಂಘ ಒಂದು ಸಂಘಟನೆ ಶುರುವಾದ ಕೂಡಲೇ ಏನಾಗುತ್ತೆ ಗೊತ್ತ್ರಿ? ಅಧ್ಯಕ್ಷ ನಾನಾಗಬೇಕು, ಕಾರ್ಯದರ್ಶಿ ನಾನೇ ಆಗ್ಬೇಕು, ಖಜಾಂಚಿ ಅಂತೂ ನಾನೇ ಆಗಿರ್ಬೇಕು, ಯಾಕಂತ ದುಡ್ಡು ಕೈಯಾಗಿರ್ತದೆ. ಇವತ್ತು ಸಂಘಟನೆಗಳಲ್ಲಿ ಸಮಸ್ಯೆಗಳಾಗಿರೋದು ಎದಕ್ಕಂದ್ರೆ ಸಮರ್ಪಣಾ ಭಾವ, ಸಮರ್ಪಣಾ ಭಾವ. ಆ ಸಮರ್ಪಣಾ ಅನ್ನೋ ಶಬ್ದ ಬಂದ ಕೂಡಲೇ ನೆನಪಾಗಬೇಕಾಗಿದ್ದ ನಮಗೆ ಸಿದ್ದಮಲ್ಲಣ್ಣವರ ವ್ಯಕ್ತಿತ್ವ. ಬಸವ ಭಕ್ತರಾಗಿದ್ದೀವಿ ನಾವೆಲ್ಲ. ನಮ್ಮ ಬದುಕನ್ನ ಸ್ವಚ್ಛವಾಗಿ ಇಟ್ಟುಕೊಂಡು, ಹಸನಾಗಿ ಇಟ್ಟುಕೊಂಡು ಬಸವ ಸೇವೆ ಮಾಡಿಬಿಟ್ರೆ ನಿಜವಾಗಿ ಒಬ್ಬ ವ್ಯಕ್ತಿ, ಬಸವಣ್ಣನನ್ನು ಹೃದಯದಲ್ಲಿ ಇಟ್ಕೊಂಡಂಥ ಒಬ್ಬ ವ್ಯಕ್ತಿ ಒಂದು ಲಕ್ಷ ಜನರಿಗೆ ಸಮ ತಿಳ್ಕೊಳ್ರಿ ನೀವು, ಒಂದು ಲಕ್ಷ ಜನರಿಗೆ. ಯಾಕಂದ್ರೆ ಜಡವಾದ ಜನ ಬೇಕಾದಷ್ಟು ಇದ್ದಾರೆ ಹೊರಗಡೆ. ಅವ್ರಿಗೇನ್ ಕರಿತೀವಿ ನಾವು? ಜಡ ಜೀವಿಗಳು. ಜಡ ಜೀವಿಗಳು ಅಂದ್ರೆ ಏನಂದ್ರೆ ತನ್ನೊಳಗಿರುವ ಶಿವ ಚೈತನ್ಯವನ್ನ ಅರಿಯದವರಿಗೆ ಜಡಜೀವಿಗಳು ಅಂತ ಕರಿತೀವಿ ನಾವು. ಬಸವಣ್ಣನ ಯಾರು ಒಪ್ಕೊಂಡಿಲ್ಲೋ ಅವರೆಲ್ಲರೂ ಸಹಿತ ಜಡರು. ಯಾಕಂದ್ರೆ ತಮ್ಮೊಳಗೆ ಇರ್ತಕ್ಕಂಥ ಲಿಂಗ ತತ್ವವನ್ನು ತಿಳಿಯದೆ ಹುಡುಕಾಡಕತ್ತಾರೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತೇಳಿ. ಅಂಥವ್ರು ಎಷ್ಟು ಜನ ಇದ್ರೇನು? ಒಬ್ಬ ಬಸವ ಜೀವಿ ತನ್ನ ಅಂತರಂಗದಲ್ಲಿ ಆ ಬೆಳಕನ್ನು ಕಂಡ ಕಾಣಬೇಕಾದಂಥ ಒಬ್ಬ ಜೀವಿ. ತಾವೆಲ್ಲರೂ ಏನು ಬಂದಿದ್ದೀರಲ್ಲ, ಬಹಳ ಬಹಳ ಬೇರೆ ಬೇರೆ ಭಾಗದಿಂದ ಬಂದಿದ್ದೀರಿ. ಏನಿಲ್ಲಿ ಹುಡುಕೊಂಡು ಇಲ್ಲಿ ಏನು ಬೇರೆ ಏನಿಲ್ಲ. ಆ ಒಳಗಿರ್ತಕ್ಕಂಥ ಚೈತನ್ಯಕ್ಕೆ ಒಂದಿಷ್ಟು ಆಹಾರ ಕೊಡೋಣ, ಬೇರೆ ಏನಲ್ಲ. ಒಂದಿಷ್ಟು ಒಳಗಡೆ ಹಸಿವಿದೆ ಇಲ್ಲಿ ಬಂದವರಿಗೆ. ಏನು ಹಸಿವಿದೆ? ಅನ್ನದ ಹಸಿವಲ್ಲ, ತಿರುಗಾಡ ಹಸಿವಲ್ಲ. ನನ್ನೊಳಗೆ ಅಂತರಂಗ ಒಂದು ಬೇಡ್ತಾ ಇದೆ, ಆ ಆ ಒಂದು ಬೇಡಿಕೆ ಇಲ್ಲಿ ಸಿಗ್ತಾ ಇದೆ ಕಮ್ಮಟದಲ್ಲಿ. ಅದಕ್ಕಾಗಿ ಆ ಕಮ್ಮಟದ ಮೂಲಕ ನನ್ನ ಅಂತರಂಗದ ಚೈತನ್ಯಕ್ಕೆ ಒಂದಿಷ್ಟು ಆಹಾರ ಕೊಡೋಣ ಅಂತಕ್ಕಂಥದ್ದು.
ಇವತ್ತು ನೋಡ್ತಿದ್ದೀವಿ ನಾವು ಬಹಳಷ್ಟು ಚಾಮರಾಜನಗರದಿಂದ ಹಿಡಿದು, ಹಾಸನಲಿಂದ ಹಿಡಿದು, ಮೈಸೂರಿಂದ ಹಿಡಿದು, ಇನ್ನೂ ನಾಳೆ ಬಹಳ ಜನ ಬರ್ತಾರೆ, ರಾಯಚೂರಿಂದ ಹಿಡಿದು, ಬ ಬೆಳಗಾಂಲಿಂದ ಹಿಡಿದು ಎಲ್ಲ ಕಡೆಯಿಂದ ತಾವೆಲ್ಲ ಭಕ್ತರು ಬಂದಿದ್ದೀರಿ. ನಾವೆಲ್ಲರೂ ಬಸವ ಭಕ್ತರು. ಇಲ್ಲಿ ಯಾರು ದೊಡ್ಡವರು ಸಣ್ಣವರು ಅನ್ನತಕ್ಕಂಥದ್ದು ಇಲ್ಲಿಲ್ಲ. ಈ ವಿಶೇಷ ಕಮ್ಮಟದ ವಿಶೇಷ ಏನಂತಂದ್ರೆ, ಇಲ್ಲಿ ಯಾರೋ ದೊಡ್ಡವರು ಸಣ್ಣವರು, ವೇದಿಕೆ ಮೇಗಿದ್ದವರು ದೊಡ್ಡವರು, ನಾವು ಸಣ್ಣವರು ಅನ್ನೋ ಭೇದ ಇಲ್ಲಿ ಇರುವುದಿಲ್ಲ. ನಾವೆಲ್ಲರೂ ಸಹಿತ ಆ ತಂದೆ ಕೊಟ್ಟಂತ ತತ್ವವನ್ನ ಸರಿಯಾಗಿ ಅರಿತು ಆಚರಿಸಲು ಬಂದವರು. ಅದಕ್ಕಾಗಿ ಮೊದಲ ನಮ್ದೇನಂದ್ರೆ ಸೇವಾ. ಏನಾದರೂ ಕುರ್ಚಿ ಎತ್ತಿಡೋದಾಗ್ಲಿ, ಒಂದು ಸ್ವಲ್ಪ ಇನ್ನೊಂದು ಕೆಲಸ ಮಾಡೋದಾಗ್ಲಿ, ನಾವು ಕೆಲಸವನ್ನು ಹುಡುಕೊಂಡು ಹೋಗಿ ಮಾಡಬೇಕು. ಯಾಕಂದ್ರೆ ನಾನು ಉಂಡ ಅನ್ನಕ್ಕೆ ನಾನು ಋಣ ತೀರಿಸ್ಬೇಕು. ನಮ್ಮ ಮನೆಯಲ್ಲೇ ಅಷ್ಟೇ ಬಸವ ಭಕ್ತ ಏನ್ ಮಾಡ್ಬೇಕು ಗೊತ್ತ್ರಿ? ಊಟ ಮಾಡಿ ಅಲ್ಲಿ ತಟ್ಟೆನ ಅಲ್ಲಿ ಇಟ್ಟೋಗೋದಲ್ಲ, ಹೆಣ್ಮಕ್ಳು ತೊಳಿತಾರಂತ. ಹಂಗೆ ಮಾಡಂಗಿಲ್ಲ ಬಸವ ಭಕ್ತರು. ಹಂಗೇನ ಯಾರಾದ್ರೂ ಮಾಡ್ತಿದ್ರೆ ಬಸವ ಭಕ್ತರು ಅಲ್ಲ ಅವರು. ನಿಮ್ಮ ಕೆಲಸ ನೀವೇ ಮಾಡ್ಕೋಬೇಕು. ನಿಮ್ಮ ಕೆಲಸ ನೀವೇ ಮಾಡ್ಕೊಂಡು ನಿಮ್ಮನ್ನು ನೀವು, ಯಾಕಂದ್ರೆ ಮತ್ತೆ ಒಂದು ಇನ್ನೊಬ್ಬರ ಮೇಲೆ ಭಾರ ಆಗಿ ಅವ್ರಿಗೆ ಮತ್ತೆ ಸೇವೆ ಮಾಡಕ್ಕೆ ಯಾವಾಗ ಬರ್ತೀರಿ ನೀವು? ಇಲ್ಲಲ್ಲ. ಆ ಕಾರಣಕ್ಕೆ ಇಲ್ಲೆಲ್ಲ ಸಹಿತ ಸೇವಾ ಮನೋಭಾವದಿಂದ ಮಾಡ್ರಿ. ಮತ್ತು ಜೊತೆಗೆ ಇಲ್ಲಿ ಶಿಸ್ತು ಏನಿದೆಯಲ್ಲ, ಮೌನ ಮತ್ತು ಶಿಸ್ತು ಎರಡು ಬಹಳ ಪ್ರಮುಖ. ಮೌನ ಬಹಳ ಪ್ರಮುಖ. ಮಾತಾಡೋದನ್ನ ಮೆಲುವಾಗಿ ಮಾತಾಡಿ. ಇತ್ತಕಂದ್ರೆ ಇತ್ತಂಥ ಸಬ್ಜೆಕ್ಟ್ಗಳು ಹೆಂಗದಾವಂದ್ರೆ ಇವು ಅಷ್ಟಾವರಣ ಪಂಚಾಚಾರ ಷಟ್ಸ್ಥಲಗಳು ನಮ್ಮ ಅಂತರಂಗದೊಳಗೆ ಬೆಳಗುವ ಜ್ಯೋತಿಗಳು. ನಾವು ಗದ್ದಲ ಮಾಡ್ಕೊಂತ ಈ ಸಬ್ಜೆಕ್ಟ್ ಕೇಳ್ತಂದ್ರೆ ತಿಳಿಯಂಗಿಲ್ಲ ಅದು. ನಾವು ಒಳಗಡೆ ಮೌನಿಯಾದರೆ, ಶಾಂತಿಯಿಂದ ಇದ್ದರೆ ಮಾತ್ರ ಸಬ್ಜೆಕ್ಟು ಇಲ್ಲೇನು ಹೇಳ್ತಾರೆ ಅದು ತಿಳಿತೈತಿ, ಇಲ್ಲದಿದ್ರೆ ತಿಳಿಯೋದಿಲ್ಲ. ಈ ನೆಲೆಯಲ್ಲಿ ಆ ಮಹಾ ಪುಣ್ಯಪುರುಷನ ಈ ಒಂದು ಕೈಂಕರ್ಯವನ್ನ ಹತ್ತೊಂಬತ್ತು ಸಹಿತ ಯಶಸ್ವಿ ಕಮ್ಮಟಗಳೇ, ಒಂದು ತಲ್ಲಿಯೂ ಸಹಿತ ನಮಗೆ ಲೋಪ ಆಗಿದೆ ಅಂತ ನಾವು ಎಲ್ಲೂ ಸಹಿತ ಆಗೇ ಇಲ್ಲ ಇಲ್ಲಿ ತನಕ. ಅದಕ್ಕಾಗಿ ನಾವು ನೀವೆಲ್ಲ ನಮಗೊಂದು ಪ್ರಮುಖವಾದಂಥ ಇದಿದೆ, ಮಣಿಹ ಇದೆ, ಶಾಂತಿಯಿಂದ ಕೂತ್ಕೊಳ್ಳೋಣ ಮತ್ತು ಸೌಮ್ಯವಾಗಿರೋ. ಮತ್ತು ಇನ್ನೊಬ್ಬರು ನನಗೊಬ್ಬರು ಬಂದು ಹೇಳ್ತಾ ಇದ್ರು, ಪ್ರತಿ ತಾಲೂಕಿನಲ್ಲಿ ಪ್ರತಿ ಜಿಲ್ಲೆಯಲ್ಲಿಯೂ ಸಹಿತ ಬಸವ ಮಂಟಪಗಳಾಗಬೇಕು. ಬಸವಣ್ಣನ ಭಕ್ತರಂದ್ರೆ ವಿಶೇಷ ಅವರು. ಈ ಸೃಷ್ಟಿಯಲ್ಲಿ ವಿಶೇಷ ವ್ಯಕ್ತಿಗಳು ಯಾರಾದ್ರಿದ್ರೆ ಅವರು ಬಸವ ಭಕ್ತರು. ಅದು ಯಾರು ಅವರಂದ್ರೆ ನಿಜವಾಗಿಯೂ ಸಹಿತ ಪುಣ್ಯವಂತರವರು. ಅದಕ್ಕೆ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ತನ್ನ ಮರೆತು ದೇವರ ಕಂಡಿಹನೆಂಬ ಕಾರಣ ಹರಿಹರ ಬ್ರಹ್ಮ ದೇವಾನು ದೇವತೆಗಳೆಲ್ಲ ತಲೆ ಕೆಳಗಾಗಿ ಹೋದರು.
ಯಾರು ಹೇಳ್ತಾರೆ? ಹರಿಹರ ಬ್ರಹ್ಮ ದೇವತೆಗಳು ತನ್ನ ಮರೆದು ದೇವರ ಕಂಡಿಹೆನೆಂಬ ಕಾರಣಕ್ಕೆ. ಅದರ ಬಸವಭಕ್ತರು ಹೆಂಗದರೆ, ದೇವರ ಮರೆದು ತನ್ನ ಕಂಡಿಹೆನೆಂಬ ಅರಿವು ಅಖಂಡ ಅರಿವು ನೋಡ ಅಂಬಿಗರ ಚೌಡಯ್ಯ. ನಮ್ಮನ್ನ ನಾವು ಹುಡ್ಕೊಳ್ಳೋರು, ನಾವು ಒಳಗಡೆ ನಮ್ಮನ್ನ ಹುಡ್ಕೊಳ್ಳೋರು ನಾವು ಬಸವಭಕ್ತರು. ವ್ಯತ್ಯಾಸ ಗೊತ್ತಾಯ್ತಲ್ಲ? ವ್ಯತ್ಯಾಸ ಗೊತ್ತಾಯ್ತು. ದೇವರನ್ನು ಹುಡುಕೋರಲ್ಲ, ನನ್ನನ್ನು ನಾನು ಹುಡುಕೊಳ್ಳೋರು ನಾವು. ಈ ಕಾರಣಕ್ಕೆ ನಾವು ಶ್ರೇಷ್ಠರು, ನೆನ್ಪಿಟ್ಕೋಬೇಕು. ಹರಿಹರ ಬ್ರಹ್ಮ ಅಂತಕ್ಕಂಥದ್ದು ಯಾರು ಮೂವರನ್ನ ತ್ರಿಮೂರ್ತಿಗಳನ್ನ ಈ ಮನುಕುಲ ಪೂಜೆ ಮಾಡ್ತಿತ್ತು, ಅವರೆಲ್ಲರಿಗಿಂತ ಶ್ರೇಷ್ಠರು ಲಿಂಗಾಯತರು. ಅದಕ್ಕೆ ಏನು ಹೇಳ್ಕೊಳ್ಳೋದಕ್ಕೆ ಮುಜುಗರ ಬೇಡ. ಸಾಧನೆ ಸ್ವಲ್ಪ ಕಡಿಮೆ ಇರ್ಬೋದು, ಹೆಚ್ಚಿರ್ಬೋದು. ಅದಕ್ಕಾಗಿ ಎಲ್ಲಿ ಹೋದರೂ ಸಹಿತ ಸಮರ್ಪಣಾ ಭಾವದಿಂದ ಬದುಕು ನಡೆಸಿದರೆ ಖಂಡಿತವಾಗಿ ಸಹಿತ ಆ ಸೃಷ್ಟಿಕರ್ತ ನಮ್ಮನ್ನು ಕೈ ಬಿಡೋದಿಲ್ಲ. ನಾವು ನೀವೆಲ್ಲ ವೇದಿಕೆ ಮೇಲೆ ಇದ್ದವರು ಹಿರಿಯರು ಇದ್ರ ಬಗ್ಗೆ ಇನ್ನೂ ಹೆಚ್ಚು ಮಾತಾಡ್ತಾರೆ. ಆ ಕಾರಣಕ್ಕೆ ಆ ಬಸವ ತಂದೆಯ ಕಾರುಣ್ಯಕ್ಕೆ ನಾವೆಲ್ಲರೂ ಸಹಿತ ಭಾಜನರಾಗೋಣ, ಸದಾ ಸೇವಾ ಮಾಡ್ತಾ ನಮ್ಮ ಬದುಕನ್ನು ಸವಿಸೋಣ ಅಂತಕ್ಕಂಥ ಒಂದೆರಡು ನುಡಿಗಳನ್ನು ತಮ್ಮ ಜೊತೆ ಹಂಚಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಮತ್ತು ಜೊತೆ ಇನ್ನೊಂದು ಎಷ್ಟು ಕಮ್ಮಟ ಅದು ಅಂದ್ರೆ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ ನಾನು. ಈ ಕಮ್ಮಟ ಲಿಸ್ಟ್ ಇದೆ. ಎರಡು ಕಮ್ಮಟಗಳು ದಾವಣಗೆರೆಗಾದ ಪ್ರಾರಂಭದಲ್ಲಿ, ಮಸ್ಕಿ ಆಯಿತು, ಬೆಂಗಳೂರು ಆಯಿತು, ಕೊಪ್ಪಳ ಆಯಿತು, ಸಂಗಮ ಮೈಸೂರು ಹತ್ರ ಸಂಗಮ ಆಯಿತು, ಲಿಂಗಸ್ಗೂರು ಆಯಿತು, ಹೊಸಪೇಟೆ, ರಾಣೆಬೆನ್ನೂರು, ಕಲಬುರಗಿ, ಬೈಲಹೊಂಗಲ, ಬೆಳಗಾಂ, ಹುಬ್ಬಳ್ಳಿ, ಗದಗ, ಇಳಕಲ್, ತಾಳಿಕೋಟೆ, ಸಿರುಗುಪ್ಪ, ಹದಿನೆಂಟನೇದು ಹಾವೇರಿ, ಹತ್ತೊಂಬತ್ತನೇದು ಸೊಲ್ಲಾಪುರ. ನಮ್ಮೂರಾಗ ಒಂದು ಲಗ್ನ ಮಾಡ್ಬೇಕಾದ್ರೆ ಕಷ್ಟ ಆಗಿರ್ತೈತೆ, ಇನ್ನೊಂದು ಊರಿಗೆ ಹೋಗಿ ಇವಷ್ಟನ್ನು ಸಜ್ಜು ಮಾಡಿ ಮಾಡೋದೈತಲ್ಲ, ಸುಲಭದ ಕೆಲಸ ಅಲ್ಲ. ಅದಕ್ಕಾಗಿ ಸೊಲ್ಲಾಪುರದ ಭಕ್ತರ ಒಂದು ಸಹಕಾರ ಏನಿದೆಯಲ್ಲ, ಬಸವಣ್ಣನೇ ಅವರೊಳಗೆ ಒಕ್ಕೊಂಡ್ಬಿಡ್ತಾನೆ. ನಾವಿಲ್ಲಿ ಬಂದು ಹೋಗಿದ್ವಿ ಆಗಲೇ ಒಂದ್ಸಲ ಇದು ನೋಡೋಕೆ ಬಂದಿದ್ವಿ, ಅವರು ಎಲ್ಲರೂ ಇದ್ರು, ಜಾಗತಿಕ ಲಿಂಗಾಯತ ಮಹಾಸಭಾದವರು, ಬಸವ ಕೇಂದ್ರದವರು ಎಲ್ಲರೂ ಬಂದಿದ್ರು. ಈ ಸಹಕಾರ ಇದೆಯಲ್ಲ, ಅವರು ಬಸವ ಪ್ರೇರಣೆಯಿಂದ ಮಾಡಿದಂಥ ಕೆಲಸ ಇದು. ಇವತ್ತು ನಾವು ನೀವೆಲ್ಲ ಸೇರಿ ಅವರ ಶ್ರಮಕ್ಕೆ ಸಾರ್ಥಕತೆಯನ್ನ ಮಾಡೋಣ ಅಂತಕ್ಕಂಥ ಒಂದೆರಡು ನುಡಿಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು. ಮಾಡ್ತಿದ್ರೆ ಬಸವ ಭಕ್ತರಲ್ಲ ಅವರು. ನಿಮ್ಮ ಕೆಲಸ ನೀವೇ ಮಾಡ್ಕೋಬೇಕು. ನಿಮ್ಮ ಕೆಲಸ ನೀವೇ ಮಾಡ್ಕೊಂಡು ನಿಮ್ಮನ್ನು ನೀವು, ಯಾಕಂದ್ರೆ ಮತ್ತೆ ಒಂದು ಇನ್ನೊಬ್ಬರ ಮೇಲೆ ಭಾರ ಆಗಿ ಅವ್ರಿಗೆ ಮತ್ತೆ ಸೇವೆ ಮಾಡಕ್ಕೆ ಯಾವಾಗ ಬರ್ತೀರಿ ನೀವು? ಇಲ್ಲಲ್ಲ. ಆ ಕಾರಣಕ್ಕೆ ಇಲ್ಲೆಲ್ಲ ಸಹಿತ ಸೇವಾ ಮನೋಭಾವದಿಂದ ಮಾಡ್ರಿ. ಮತ್ತು ಜೊತೆಗೆ ಇಲ್ಲಿ ಶಿಸ್ತು ಏನಿದೆಯಲ್ಲ, ಮೌನ ಮತ್ತು ಶಿಸ್ತು ಎರಡು ಬಹಳ ಪ್ರಮುಖ. ಮೌನ ಬಹಳ ಪ್ರಮುಖ. ಮಾತಾಡೋದನ್ನ ಮೆಲುವಾಗಿ ಮಾತಾಡಿ. ಇತ್ತಕಂದ್ರೆ ಇತ್ತಂಥ ಸಬ್ಜೆಕ್ಟ್ಗಳು ಹೆಂಗದಾವ ಅಂದ್ರೆ ಇವು ಅಷ್ಟಾವರಣ ಪಂಚಾಚಾರ ಷಟ್ಸ್ಥಲಗಳು ನಮ್ಮ ಅಂತರಂಗದೊಳಗೆ ಬೆಳಗುವ ಜ್ಯೋತಿಗಳವು. ನಾವು ಗದ್ದಲ ಮಾಡ್ಕೊಂತ ಈ ಸಬ್ಜೆಕ್ಟ್ ಕೇಳ್ತಂದ್ರೆ ತಿಳಿಯಂಗಿಲ್ಲ ಅದು.
ನಾವು ಒಳಗಡೆ ಮೌನಿಯಾದರೆ, ಶಾಂತಿಯಿಂದ ಇದ್ದರೆ ಮಾತ್ರ ಸಬ್ಜೆಕ್ಟು ಇಲ್ಲೇನು ಹೇಳ್ತಾರೆ ಅದು ತಿಳಿತೈತಿ, ಇಲ್ಲದಿದ್ರೆ ತಿಳಿಯೋದಿಲ್ಲ. ಈ ನೆಲೆಯಲ್ಲಿ ಆ ಮಹಾ ಪುಣ್ಯಪುರುಷನ ಈ ಒಂದು ಕೈಂಕರ್ಯವನ್ನ ಹತ್ತೊಂಬತ್ತು ಸಹಿತ ಯಶಸ್ವಿ ಕಮ್ಮಟಗಳೇ, ಒಂದು ತಲ್ಲಿಯೂ ಸಹಿತ ನಮಗೆ ಲೋಪ ಆಗಿದೆ ಅಂತ ನಾವು ಎಲ್ಲೂ ಸಹಿತ ಆಗೇ ಇಲ್ಲ ಇಲ್ಲಿ ತನಕ. ಅದಕ್ಕಾಗಿ ನಾವು ನೀವೆಲ್ಲ ನಮಗೊಂದು ಪ್ರಮುಖವಾದಂಥ ಇದಿದೆ, ಮಣಿಹ ಇದೆ, ಶಾಂತಿಯಿಂದ ಕೂತ್ಕೊಳ್ಳೋಣ ಮತ್ತು ಸೌಮ್ಯವಾಗಿರೋ. ಮತ್ತು ಇನ್ನೊಬ್ಬರು ನನಗೊಬ್ಬರು ಬಂದು ಹೇಳ್ತಾ ಇದ್ರು, ಪ್ರತಿ ತಾಲೂಕಿನಲ್ಲಿ ಪ್ರತಿ ಜಿಲ್ಲೆಯಲ್ಲಿಯೂ ಸಹಿತ ಬಸವ ಮಂಟಪಗಳಾಗಬೇಕು. ಬಸವಣ್ಣನ ಭಕ್ತರಂದ್ರೆ ವಿಶೇಷ ಅವರು. ಈ ಸೃಷ್ಟಿಯಲ್ಲಿ ವಿಶೇಷ ವ್ಯಕ್ತಿಗಳು ಯಾರಾದ್ರಿದ್ರೆ ಅವರು ಬಸವ ಭಕ್ತರು. ಅದು ಯಾರು ಅವರಂದ್ರೆ ನಿಜವಾಗಿಯೂ ಸಹಿತ ಪುಣ್ಯವಂತರವರು. ಅದಕ್ಕೆ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ತನ್ನ ಮರೆತು ದೇವರ ಕಂಡಿಹನೆಂಬ ಕಾರಣ ಹರಿಹರ ಬ್ರಹ್ಮ ದೇವಾನು ದೇವತೆಗಳೆಲ್ಲ ತಲೆ ಕೆಳಗಾಗಿ ಹೋದರು. ಯಾರು ಹೇಳ್ತಾರೆ? ಹರಿಹರ ಬ್ರಹ್ಮ ದೇವತೆಗಳು ತನ್ನ ಮರೆದು ದೇವರ ಕಂಡಿಹನೆಂಬ ಕಾರಣಕ್ಕೆ. ಅದರ ಬಸವಭಕ್ತರು ಹೆಂಗದರೆ, ದೇವರ ಮರೆದು ತನ್ನ ಕಂಡಿಹನೆಂಬ ಅರಿವು ಅಖಂಡ ಅರಿವು ನೋಡ ಅಂಬಿಗರ ಚೌಡಯ್ಯ. ನಮ್ಮನ್ನ ನಾವು ಹುಡ್ಕೊಳ್ಳೋರು, ನಾವು ಒಳಗಡೆ ನಮ್ಮನ್ನ ಹುಡ್ಕೊಳ್ಳೋರು ನಾವು ಬಸವಭಕ್ತರು. ವ್ಯತ್ಯಾಸ ಗೊತ್ತಾಯ್ತಲ್ಲ? ವ್ಯತ್ಯಾಸ ಗೊತ್ತಾಯ್ತು. ದೇವರನ್ನ ಹುಡುಕೋರಲ್ಲ, ನನ್ನನ್ನು ನಾನು ಹುಡುಕೊಳ್ಳೋರು ನಾವು. ಈ ಕಾರಣಕ್ಕೆ ನಾವು ಶ್ರೇಷ್ಠರು, ನೆನ್ಪಿಟ್ಟುಕೋಬೇಕು. ಹರಿಹರ ಬ್ರಹ್ಮ ಅಂತಕ್ಕಂಥದ್ದು ಯಾರು ಮೂವರನ್ನ ತ್ರಿಮೂರ್ತಿಗಳನ್ನ ಈ ಮನುಕುಲ ಪೂಜೆ ಮಾಡ್ತಿತ್ತು ಅವರೆಲ್ಲರಿಗಿಂತ ಶ್ರೇಷ್ಠರು ಲಿಂಗಾಯತರು. ಅದಕ್ಕೆ ಏನು ಹೇಳ್ಕೊಳ್ಳೋದಕ್ಕೆ ಮುಜುಗರ ಬೇಡ. ಸಾಧನೆ ಸ್ವಲ್ಪ ಕಡಿಮೆ ಇರ್ಬೋದು, ಹೆಚ್ಚಿರ್ಬೋದು. ಅದಕ್ಕಾಗಿ ಎಲ್ಲಿ ಹೋದರೂ ಸಹಿತ ಸಮರ್ಪಣಾ ಭಾವದಿಂದ ಬದುಕು ನಡೆಸಿದರೆ ಖಂಡಿತವಾಗಿ ಸಹಿತ ಆ ಸೃಷ್ಟಿಕರ್ತ ನಮ್ಮನ್ನು ಕೈ ಬಿಡೋದಿಲ್ಲ. ನಾವು ನೀವೆಲ್ಲ ವೇದಿಕೆ ಮೇಲೆ ಇದ್ದವರು ಹಿರಿಯರು ಇದ್ರ ಬಗ್ಗೆ ಇನ್ನೂ ಹೆಚ್ಚು ಮಾತಾಡ್ತಾರೆ. ಆ ಕಾರಣಕ್ಕೆ ಆ ಬಸವ ತಂದೆಯ ಕಾರುಣ್ಯಕ್ಕೆ ನಾವೆಲ್ಲರೂ ಸಹಿತ ಭಾಜನರಾಗೋಣ, ಸದಾ ಸೇವಾ ಮಾಡ್ತಾ ನಮ್ಮ ಬದುಕನ್ನು ಸವಿಸೋಣ ಅಂತಕ್ಕಂಥ ಒಂದೆರಡು ನುಡಿಗಳನ್ನು ತಮ್ಮ ಜೊತೆ ಹಂಚಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಮತ್ತು ಜೊತೆ ಇನ್ನೊಂದು ಎಷ್ಟು ಕಮ್ಮಟ ಅದು ಅಂದ್ರೆ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ ನಾನು. ಈ ಕಮ್ಮಟ ಲಿಸ್ಟ್ ಇದೆ. ಎರಡು ಕಮ್ಮಟಗಳು ದಾವಣಗೆರೆಗಾದ ಪ್ರಾರಂಭದಲ್ಲಿ, ಮಸ್ಕಿ ಆಯಿತು, ಬೆಂಗಳೂರು ಆಯಿತು, ಕೊಪ್ಪಳ ಆಯಿತು, ಸಂಗಮ ಮೈಸೂರು ಹತ್ರ ಸಂಗಮ ಆಯಿತು, ಲಿಂಗಸ್ಗೂರು ಆಯಿತು, ಹೊಸಪೇಟೆ, ರಾಣೆಬೆನ್ನೂರು, ಕಲಬುರಗಿ, ಬೈಲಹೊಂಗಲ, ಬೆಳಗಾಂ, ಹುಬ್ಬಳ್ಳಿ, ಗದಗ, ಇಳಕಲ್, ತಾಳಿಕೋಟೆ, ಸಿರುಗುಪ್ಪ, ಹದಿನೆಂಟನೇದು ಹಾವೇರಿ, ಹತ್ತೊಂಬತ್ತನೇದು ಸೊಲ್ಲಾಪುರ.
ನಮ್ಮೂರಾಗ ಒಂದು ಲಗ್ನ ಮಾಡ್ಬೇಕಾದ್ರೆ ಕಷ್ಟ ಆಗಿರ್ತೈತೆ, ಇನ್ನೊಂದು ಊರಿಗೆ ಹೋಗಿ ಇವಷ್ಟನ್ನು ಸಜ್ಜು ಮಾಡಿ ಮಾಡೋದೈತಲ್ಲ, ಸುಲಭದ ಕೆಲಸ ಅಲ್ಲ. ಅದಕ್ಕಾಗಿ ಸೊಲ್ಲಾಪುರದ ಭಕ್ತರ ಒಂದು ಸಹಕಾರ ಏನಿದೆಯಲ್ಲ, ಬಸವಣ್ಣನೇ ಅವರೊಳಗೆ ಒಕ್ಕೊಂಡ್ಬಿಡ್ತಾನೆ. ನಾವಿಲ್ಲಿ ಬಂದು ಹೋಗಿದ್ವಿ ಆಗಲೇ ಒಂದ್ಸಲ, ಇದು ನೋಡಕ್ಕೆ ಬಂದಿದ್ವಿ, ಅವರು ಎಲ್ಲರೂ ಇದ್ರು, ಜಾಗತಿಕ ಲಿಂಗಾಯತ ಮಹಾಸಭಾದವರು, ಬಸವ ಕೇಂದ್ರದವರು ಎಲ್ಲರೂ ಬಂದಿದ್ರು. ಈ ಸಹಕಾರ ಇದೆಯಲ್ಲ, ಅವರು ಬಸವ ಪ್ರೇರಣೆಯಿಂದ ಮಾಡಿದಂಥ ಕೆಲಸ ಇದು. ಇವತ್ತು ನಾವು ನೀವೆಲ್ಲ ಸೇರಿ ಅವರ ಶ್ರಮಕ್ಕೆ ಸಾರ್ಥಕತೆಯನ್ನ ಮಾಡೋಣ ಅಂತಕ್ಕಂಥ ಒಂದೆರಡು ನುಡಿಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.